ಸ್ನೇಹಿತರೆ, ಕಳೆದೆರಡು Lok Sabha ಚುನಾವಣೆಗಳಿಗೆ ಕಂಪೇರ್ ಮಾಡಿದ್ರೆ ಈ ಸಲ ಆ ಎರಡು ಚುನಾವಣೆಗಳಿಗಿಂತ ಚೂರು ಜಾಸ್ತಿ ಬಲದೊಂದಿಗೆ ಪ್ರತಿಪಕ್ಷಗಳು ಕೂಡ ಸಂಸತ್ನಲ್ಲಿರೋದ್ರೊಂದಿಗೆ ಕಳೆದ ಹತ್ತು ವರ್ಷಗಳಲ್ಲೇ ಮೊದಲ ಬಾರಿಗೆ Lok Sabha ರೋಚಕ ಹಣಾಹಣಿಗೆ ಸಾಕ್ಷಿ ಆಗ್ತಾ ಇದೆ. ಈಗ ಅದರ ಮೊದಲ ಹೆಜ್ಜೆಯಾಗಿ ಸ್ಪೀಕರ್ ಕುರ್ಚಿಗೆ ದೊಡ್ಡ ಯುದ್ಧ ಶುರುವಾಗಿದೆ. ಎಪ್ಪತ್ತೈದು ವರ್ಷಗಳ ಭಾರತದ ಪ್ರಜಾಪ್ರಭುತ್ವ ಇತಿಹಾಸದಲ್ಲಿ ಇದು ಮೂರನೇ ಬಾರಿ ಸ್ಪೀಕರ್ ಚುನಾವಣೆ ನಡೀತಾ ಇದೆ. ಸಾಮಾನ್ಯವಾಗಿ ಆಗ್ತಾನೆ ಇರಲಿಲ್ಲ, ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ರು. ಈ ಸಲ ಯಾಕೆ ಹೀಗೆ? ಈ ಪೈಪೋಟಿ ಯಾಕೆ? ಸ್ಪೀಕರ್ ಹೇಗೆ ಆಯ್ಕೆಯಾಗ್ತಾರೆ? N D A ಮೆಜಾರಿಟಿ ಇದ್ರೂ Congress ತಮ್ಮ ಕ್ಯಾಂಡಿಡೇಟ್ ಹಾಕಿರೋದು ಯಾಕೆ? ನಮ್ಮ ಸಂವಿಧಾನದಲ್ಲಿ ಸ್ಪೀಕರ್ಗೆ ಏನೆಲ್ಲ ಪವರ್ಸ್ ಇದೆ? ಅದರಲ್ಲೂ ಸಮ್ಮಿಶ್ರ ಸರ್ಕಾರದಲ್ಲಿ ಸ್ಪೀಕರ್ ಯಾಕೆ ಇಂಪಾರ್ಟೆಂಟ್ ಆಗ್ತಾರೆ? Congress Deputy Speaker ಸ್ಥಾನವನ್ನ ಕೇಳ್ತಾ ಇದೆ, ಅದು ಸರಿನಾ? ಎಲ್ಲ ವಿಚಾರಗಳನ್ನ ಇವತ್ತಿನ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಸ್ಪೀಕರ್ ಅನ್ನೋದು ಸಾಂವಿಧಾನಿಕ ಹುದ್ದೆ. ಮೆಜಾರಿಟಿ ಸರ್ಕಾರಗಳಲ್ಲಿ ಅಷ್ಟು ಕ್ರೂಷಿಯಲ್ ಅನ್ಸಲ್ಲ. ಆದರೆ ಸಮ್ಮಿಶ್ರ ಸರ್ಕಾರ ಇದ್ದಾಗ, ಒಂದು ಪಾರ್ಟಿಗೆ ಮೆಜಾರಿಟಿ ಇಲ್ಲದೆ ಇದ್ದಾಗ ಅಥವಾ ಥಿನ್ ಮೆಜಾರಿಟಿ ಇದ್ದಾಗ, ತೆಳುವಾದ ಮೆಜಾರಿಟಿ ಇದ್ದಾಗ ಅತ್ಯಂತ ಇಂಪಾರ್ಟೆಂಟ್ ಆಗ್ತಾರೆ. ಹಾಗಾಗಿ ಈ ಸಲ ಸ್ಪೀಕರ್ ಯಾರಾಗ್ತಾರೆ ಅನ್ನೋ ಕುತೂಹಲ ಇತ್ತು. ಸ್ಪೀಕರನ್ನ ಸಿಂಪಲ್ ಮೆಜಾರಿಟಿಯಿಂದ ಆಯ್ಕೆ ಮಾಡೋದ್ರಿಂದ ಆಡಳಿತ ಪಕ್ಷದ ಆಯ್ಕೆನೇ ಅಂತಿಮ ಆಗತ್ತೆ. ಆದರೆ ಸಾಮಾನ್ಯವಾಗಿ ಚುನಾವಣೆ ನಡೆಸಲ್ಲ, ಸಹಮತದಿಂದ ಆಯ್ಕೆ ಮಾಡಲಾಗತ್ತೆ. ಇಂಥದ್ರಲ್ಲಿ BJP ಮತ್ತೆ ಕಳೆದ ಅವಧಿಯಲ್ಲಿ ಸ್ಪೀಕರ್ ಆಗಿದ್ದ ರಾಜಸ್ಥಾನದ ಕೋಟಾ ಸಂಸದ ಓಂ ಬಿರ್ಲಾರನ್ನೇ ಸೂಚಿಸಿದ್ರಿಂದ ಅವರೇ ಸ್ಪೀಕರ್ ಆಗ್ತಾರೆ. ಎಲ್ಲ ಪಕ್ಷಗಳು ಸರ್ವಾನುಮತದಿಂದ ಬಿರ್ಲಾರನ್ನೇ ಆಯ್ಕೆ ಮಾಡ್ತಾರೆ ಅಂತ ಇತ್ತು. ಆದ್ರೆ ಈಗ ಅದಕ್ಕೆ ಟ್ವಿಸ್ಟ್ ಸಿಕ್ಕಿದೆ. Congress ನೇತೃತ್ವದ I N D I A ಕೂಟ ತನ್ನ ಕಡೆಯಿಂದ ಒಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಕೇರಳದ ಮಾವೆಲಿಕರ ಕ್ಷೇತ್ರದ Congress ಸಂಸದ ಕೋಡಿಕುನ್ನಿಲ್ ಸುರೇಶ್ ಕೆ ಸುರೇಶ್ ಪ್ರತಿಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಎಂಟು ಬಾರಿ ಗೆದ್ದಿರೋ ಸುರೇಶ್ ಅವರು ಹದಿನೆಂಟನೇ Lok Sabha ಯಲ್ಲಿ ಅತ್ಯಂತ ಹಿರಿಯ ಎಂಪಿ ಅಂತ ಅನಿಸ್ಕೊಂಡಿದ್ದಾರೆ. ಹಂಗಾಮಿ ಸ್ಪೀಕರ್ ಆಗಿ ಆಯ್ಕೆ ಮಾಡಿದಾಗಲೂ ಕೂಡ ಇವರ ಹೆಸರು ಬಂದಿತ್ತು. Congress ಸುರೇಶ್ರನ್ನ ಹಂಗಾಮಿ ಸ್ಪೀಕರ್ ಮಾಡಬೇಕು ಅಂತ ಹೇಳಿತ್ತು. ಆದರೆ ರಾಷ್ಟ್ರಪತಿ ಏಳು ಬಾರಿ ಸಂಸದರಾಗಿದ್ದ ಭರ್ತೃಹರಿ ಮಹತಾಬ್ ಅವ್ರನ್ನ ಹಂಗಾಮಿ ಸ್ಪೀಕರ್ ಆಗಿ ಅವರಿಗೆ ಪ್ರಮಾಣ ವಚನ ಓದಿಸ್ಬಿಟ್ರು. ಇಲ್ಲಿ ರಾಷ್ಟ್ರಪತಿ ಅಂದ್ರೆ BJP ಅಂತಾನೆ ಅರ್ಥ ಮಾಡ್ಕೋಬೇಕು ನೀವು, ಯಾಕಂದ್ರೆ BJP ಆಯ್ಕೆಯಾಗಿತ್ತು, ಅದನ್ನು ರಾಷ್ಟ್ರಪತಿ ಅನುಮೋದಿಸಿದ್ರು ಅಷ್ಟೇ. ಈಗ ಮತ್ತೆ ಸ್ಪೀಕರ್ ಹುದ್ದೆಗೆ I N D I A ಕೂಟ ಸುರೇಶ್ ಅವರನ್ನ ಕಣಕ್ಕಿಳಿಸಿದೆ. ಇದಕ್ಕೆ ಕಾರಣ Deputy Speaker ಸ್ಥಾನ. ಸ್ಪೀಕರ್ ಸ್ಥಾನಕ್ಕೆ ಸಹಮತ ಕೊಡೋಕೆ Rajnath Singh Congress ನಾಯಕರೊಂದಿಗೆ ಚರ್ಚೆ ಮಾಡಿದ್ರು, ಸಹಮತದಿಂದ ಆಯ್ಕೆ ಮಾಡೋಣ ಬನ್ನಿ ಅಂತ. ಈ ವೇಳೆ Congress Deputy Speaker ಸ್ಥಾನವನ್ನ ನಮಗ್ ಕೊಟ್ರೆ, ಪ್ರತಿಪಕ್ಷಗಳಿಗೆ ಕೊಟ್ರೆ ನಿಮಗೆ ಸ್ಪೀಕರ್ಗೆ ನಾವು ಪೂರ್ತಿ ಸಹಮತ ಕೊಡ್ತೀವಿ ಅಂತ ಹೇಳಿತ್ತು. ಆಗ Rajnath Singh, ನಾವು ಪಾರ್ಟಿಯಲ್ಲಿ ಡಿಸ್ಕಸ್ ಮಾಡಿ ಹೇಳ್ತೀವಿ, ಮೊದಲು ಸ್ಪೀಕರ್ ಆಯ್ಕೆ ಮಾಡಿಬಿಡೋಣ, ಆಮೇಲೆ Deputy Speaker ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ರಂತೆ. ಆದ್ರೆ ಅದಕ್ಕೆ ಪ್ರತಿಪಕ್ಷಗಳು ಒಪ್ಪಿಲ್ಲ. ಸಂಪ್ರದಾಯದ ಪ್ರಕಾರ Deputy Speaker ಸ್ಥಾನವನ್ನ ಪ್ರತಿಪಕ್ಷಗಳಿಗೆ ಕೊಡ್ಲಾಗತ್ತೆ, ಹೀಗಾಗಿ ನೀವು ಆ ಸಂಪ್ರದಾಯ ತಪ್ಪಿಸಿದ್ರೆ ನಾವಿದನ್ನ ತಪ್ಪಿಸ್ತೀವಿ ಅಂತ ಪ್ರತಿಪಕ್ಷಗಳ ಕೂಟ ಹೇಳಿದ್ವು.
ರಾಹುಲ್ ಗಾಂಧಿ ಕೂಡ ಇದೇ ರೀತಿ ಹೇಳಿಕೆ ಕೊಟ್ಟರು. PM Modi ರಚನಾತ್ಮಕ ಪ್ರತಿಪಕ್ಷ ಇರಬೇಕು, ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ, ಆದರೆ ಈಗ ತಾವಾಡಿದ ಮಾತಿಗೆ ಉಲ್ಟಾ ಹೊಡಿತಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಇದಕ್ಕೆ ಮತ್ತೆ BJP ಕೌಂಟರ್ ಕೊಟ್ಟಿದೆ. Congress ತನ್ನಿಚ್ಛೆಯಂತೆ ನಡಿಬೇಕು ಅಂತ ಡಿಕ್ಟೇಟ್ ಮಾಡೋ ಮನಸ್ಥಿತಿಯಲ್ಲೇ ಇನ್ನೂ ಇದೆ. ಡೆಪ್ಯೂಟಿ ಸ್ಪೀಕರ್ನ ಪ್ರತಿಪಕ್ಷದಿಂದಲೇ ಆಯ್ಕೆ ಮಾಡಬೇಕು ಅನ್ನೋ ರೂಲ್ಸ್ ಎಲ್ಲೂ ಇಲ್ಲ ಅಂತ Piyush Goyal ಹೇಳಿಕೆಯನ್ನ ಕೊಟ್ಟಿದ್ದಾರೆ. Piyush Goyal ಅವರು ಹೇಳಿರೋದು ನಿಜಾನೇ. Deputy Speaker ಪ್ರತಿಪಕ್ಷದವರೇ ಇರಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ಇನ್ಫ್ಯಾಕ್ಟ್ Deputy Speaker ಇರಲೇಬೇಕು ಅಂತ ಕೂಡ ಸಂವಿಧಾನದಲ್ಲಿ ಹೇಳಿಲ್ಲ. ಇದನ್ನೇ ಇಟ್ಕೊಂಡು ಕಳೆದ ಅವಧಿಯಲ್ಲಿ BJP ಡೆಪ್ಯೂಟಿ ಸ್ಪೀಕರ್ ಅನ್ನೇ ನೇಮಕ ಮಾಡಿರಲಿಲ್ಲ. ಆದ್ರೆ Deputy Speaker ಆಯ್ಕೆ ಮಾಡಿರೋ ಸಂದರ್ಭಗಳನ್ನು ತೆಗೆದು ನೋಡಿದಾಗ ಅದನ್ನ ಪ್ರತಿಪಕ್ಷಗಳ ಕೂಟದಿಂದ ಯಾರನ್ನಾರೊಬ್ಬರನ್ನ ಮಾಡೋ ಸಂಪ್ರದಾಯವನ್ನ ಪಾಲಿಸ್ಕೊಂಡ್ಬಂದಿದ್ದಾರೆ. ರೂಲ್ಸ್ ಅಲ್ಲ, ಸಂಪ್ರದಾಯ ಇತ್ತು. Lok Sabha ಯ ಮೊದಲ ಮೂರು ಅವಧಿ ಬಿಟ್ರೆ, ಅಂದ್ರೆ ನೆಹರು ಅವಧಿಯ ಮೊದಲ ಮೂರು ಅವಧಿ ಬಿಟ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಪ್ರತಿಪಕ್ಷದಲ್ಲಿರೋರು ಅಥವಾ ಆಡಳಿತದ ಬಣದಲ್ಲಿ ಇಲ್ಲದೇ ಇರೋರು Deputy Speaker ಆಗ್ತಾ ಬಂದಿದ್ದಾರೆ. ಯು ಪಿ ಎ ಒನ್ನಲ್ಲಿ ಶಿರೋಮಣಿ ಅಕಾಲಿದಳದ ಚರಂಜಿತ್ ಸಿಂಗ್ ಅಟ್ವಾಲ್ ಆಗಿದ್ರು. ಯು ಪಿ ಎ ಟೂನಲ್ಲಿ BJP ಯ ಕರಿಯಾ ಮುಂಡಾ ಅವರು Deputy Speaker ಆಗಿದ್ರು. ಇನ್ನು ನರೇಂದ್ರ ಮೋದಿ ಅವರ ಮೊದಲ ಅವಧಿಯಲ್ಲೂ ಕೂಡ ಎ I A D M ಕೆಯಿಂದ ಎಂ ತಂಬಿದುರೈ ಅವರು ಆಗಿದ್ರು. ಆಗ A I A D M K N D A U P ಎರಡಕ್ಕೂ ಕೂಡ ಸೇರಿರಲಿಲ್ಲ. ಈಗ N D A I N D I A ಇಬ್ಬರ ನಡುವೆನೂ ಒಮ್ಮತ ಮೂಡದೇ ಇರೋದ್ರಿಂದ ಜೂನ್ ಇಪ್ಪತ್ತಾರರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಪೀಕರ್ ಚುನಾವಣೆ ನಡೀತಾ ಇದೆ. ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಇದೇ ಮೂರನೇ ಬಾರಿಗೆ ಈ ರೀತಿ ಸ್ಪೀಕರ್ ಚುನಾವಣೆ ಆಗ್ತಾ ಇದೆ. ಈ ಮೊದಲಾಗಿದ್ದು ಯಾವಾಗ? ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ, ಅಂದರೆ ಮೊದಲ ಸಾರ್ವತ್ರಿಕ ಚುನಾವಣೆ ನಡೆದ ನಂತರ ಮೊದಲ ಬಾರಿಗೆ ಚುನಾವಣೆಯಾಗಿತ್ತು. ಆಗ ಪ್ರಧಾನಿ ನೆಹರು ಗುಜರಾತ್ನ ಫ್ರೀಡಂ ಫೈಟರ್ ಹಾಗೂ ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿದ್ದ ಜಿ ವಿ ಮಾಳ್ವಂಕರ್ ಅವರನ್ನ ಸೂಚಿಸಿದರು. ಇದಕ್ಕೆ ವಿರುದ್ಧವಾಗಿ ಕಮ್ಯುನಿಸ್ಟ್ ನಾಯಕರಾಗಿದ್ದ ಎ ಕೆ ಗೋಪಾಲನ್ ಅವರು Peasants and Workers Party of India P W P I ಅನ್ನೋ ಮಾರ್ಕ್ಸ್ವಾದಿ ಪಕ್ಷದ ಶಂಕರ್ ಶಂತರಂ ಮೋರೆ ಅನ್ನೋರನ್ನ ಸೂಚಿಸಿದರು. ಕಾಕತಾಳೀಯ ಅಂದ್ರೆ ಈಗ ಆಪೋಸಿಷನ್ ನಿಲ್ಲಿಸಿರೋ ಕೆ ಸುರೇಶ್ ಮತ್ತು ಅಂದಿನ ಮೋರೆ ಅವರಿಬ್ಬರದ್ದು ಒಂದೇ Lok Sabha ಕ್ಷೇತ್ರ ಕೇರಳದ್ದು. ಮತ್ತೊಂದು ಕೋಇನ್ಸಿಡೆನ್ಸ್ ಅಂದ್ರೆ ಆಗ ಕೂಡ Deputy Speaker ಸ್ಥಾನ ಅಪೋಸಿಷನ್ಗೆ ಕೊಡಬೇಕು ಅನ್ನೋ ಕಾರಣಕ್ಕೇನೆ ಈ ಚುನಾವಣೆಯಾಗಿತ್ತು. ಮತ್ತೊಂದು ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಆಗ ಲಂಕಾ ಸುಂದರಂ ಅನ್ನೋ ಪಕ್ಷೇತರ ಸಂಸದರು ಮೊದಲ Lok Sabha ಯ ಸದಸ್ಯರಾದ ನಾವು ಒಳ್ಳೆಯ ಸಂಪ್ರದಾಯ ಸೆಟ್ ಮಾಡಬೇಕು, ಸಹಮತದಿಂದ ಸ್ಪೀಕರ್ ಆಯ್ಕೆ ಮಾಡಬೇಕು, ಡೆಪ್ಯೂಟಿ ಸ್ಪೀಕರ್ಗೆ ಪ್ರತಿಪಕ್ಷ ನೀಡಿರೋ ಹೆಸರು ಒಪ್ಪಿದ್ರೆ ಆಪೋಸಿಷನ್ ಸ್ಪೀಕರ್ ಸ್ಥಾನಕ್ಕೆ ನೀಡಿರೋ ನಾಮಪತ್ರವನ್ನ ಹಿಂತೆಗೆದುಕೊಳ್ಳುತ್ತೆ ಅಂತ ಹೇಳಿದರು. ಆದರೆ ಅಂದಿನ ಸಭಾಪತಿಗಳು Deputy Speaker ಹುದ್ದೆಯನ್ನ Speaker Election ಆದ್ಮೇಲೆ ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ರು. ಕೊನೆಗೆ ಮತದಾನದಲ್ಲಿ ಮಾಳ್ವಂಕರ್ ಮುನ್ನೂರ ತೊಂಬತ್ನಾಲ್ಕು ಮತಗಳೊಂದಿಗೆ ಸ್ಪೀಕರ್ ಆಗಿ ಆಯ್ಕೆಯಾದರು. ಮೋರೆ ಅವರಿಗೆ ಐವತ್ತೈದು ವೋಟ್ ಮಾತ್ರ ಬಿದ್ದಿದ್ವು. ಇನ್ನು ಸಾವಿರದ ಒಂಬೈನೂರ ಐವತ್ತೆರಡು ಬಿಟ್ಟರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎರಡನೇ ಬಾರಿಗೆ ಸ್ಪೀಕರ್ ಚುನಾವಣೆಯಾಗಿತ್ತು. ತುರ್ತು ಪರಿಸ್ಥಿತಿ ಹೇರಿದ್ದರಿಂದ Lok Sabha ಅವಧಿಯನ್ನ ಮತ್ತೆ ಒಂದು ವರ್ಷ ವಿಸ್ತರಿಸಲಾಗಿತ್ತು. ಆಗ ಪ್ರಧಾನಿ ಇಂದಿರಾ ಗಾಂಧಿಯವರು Congress ಸಂಸದ ಬಿ ಆರ್ ಭಗತ್ ಅವರನ್ನ ಸ್ಪೀಕರ್ ಹುದ್ದೆಗೆ ಸೂಚಿಸಿದ್ರು. ಆದರೆ Congress ಓನ್ ಅವರು ಜನಸಂಘದ ಜಗನ್ನಾಥರಾವ್ ಜೋಶಿ ಅವರನ್ನ ಕಣಕ್ಕಿಳಿಸಿದ್ರು. ಚುನಾವಣೆಯಲ್ಲಿ ಬಿ ಆರ್ ಭಗತ್ ಅವರು ಮುನ್ನೂರ ನಲವತ್ನಾಲ್ಕು ವೋಟ್ ಪಡೆದು ಸ್ಪೀಕರ್ ಆಗಿದ್ರು. ಜನಸಂಘದ ಜೋಶಿ ಅವರಿಗೆ ಐವತ್ತೆಂಟು ಮತ ಬಿದ್ದಿತ್ತು. ಈಗ ಮೂರನೇ ಬಾರಿಗೆ ಚುನಾವಣೆ ನಡೀತಾ ಇದೆ. ಇನ್ನೂರ ತೊಂಬತ್ಮೂರು ಸಂಸದರ ಬಲ ಹೊಂದಿರೋ BJP ನೇತೃತ್ವದ NDA ಸರಳ ಬಹುಮತದೊಂದಿಗೆ Om Birla ಅವ್ರನ್ನ ಆಯ್ಕೆ ಮಾಡುತ್ತೆ. ಆ ಸಾಧ್ಯತೆ ಬಹುತೇಕ ನಿಚ್ಚಳ. I N D I A ಮೈತ್ರಿಕೂಟಕ್ಕೆ ಇನ್ನೂರ ಮೂವತ್ತೆರಡು ಸದಸ್ಯರ ಬಲ ಇದೆ. ಹೇಗಿದ್ರೂ ಕೂಡ ಸಾಂಕೇತಿಕವಾಗಿ ತನ್ನ ಪ್ರತಿರೋಧವನ್ನು ತೋರಿಸೋಕೆ I N D I A ಕೂಟ ಈ ಚುನಾವಣೆ ಸ್ಪರ್ಧೆ ಮಾಡ್ತಿರೋ ಥರ ಕಾಣಿಸ್ತಾ ಇದೆ. ಹಾಗಿದ್ರೆ ಯಾಕೆ ಈ ಸಲ ಸ್ಪೀಕರ್ ಸ್ಥಾನ ಅಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ಕೇಳಿದ್ರೆ ಅದಕ್ಕೆ ನಾವು ಸ್ಪೀಕರ್ಗಿರೋ ಪವರ್ಸ್ನ ನೋಡಬೇಕಾಗತ್ತೆ. ಮೊದಲನೇದಾಗಿ ಸ್ಪೀಕರ್ ಇಡೀ ಸಂಸತ್ತನ್ನು ನಡೆಸ್ಕೊಂಡು ಹೋಗ್ತಾರೆ. ಅಧಿವೇಶನಗಳ ಅಜೆಂಡಾವನ್ನ ಡಿಸೈಡ್ ಮಾಡ್ತಾರೆ. ಸದನ ನಡಿಬೇಕೋ ಬೇಡವೋ ಅಂತ ಡಿಸೈಡ್ ಮಾಡ್ತಾರೆ. ಯಾವುದೇ ಸದಸ್ಯ ಯಾವುದೇ ಪ್ರಶ್ನೆ ಯಾವುದೇ ವಿಚಾರ ಪ್ರಸ್ತಾಪ ಮಾಡಬೇಕು ಅಂದರೆ ಸ್ಪೀಕರ್ ಪರ್ಮಿಷನ್ ಬೇಕು. ಟ್ರೆಷರಿ ಬೆಂಚ್ ಇದ್ದಾಗ, ಅಂದರೆ ಪ್ರಧಾನಿ ಸೇರಿದಂತೆ ಸರ್ಕಾರದ ಮಂತ್ರಿಗಳು ಅವರಿದ್ದಾಗ ಯಾವುದೇ ಬಿಲ್ಲನ್ನು ಸ್ಪೀಕರ್ ಧ್ವನಿಮತದ ಮೂಲಕ ಪಾಸ್ ಮಾಡಬಹುದು. ಸಂಸತ್ನ ನಿಯಮಗಳಲ್ಲಿ ಏನಾದರೂ ಗೊಂದಲ ಇದ್ರೆ ಅದನ್ನ ಸ್ಪೀಕರ್ ಇಂಟರ್ಪ್ರಿಟ್ ಮಾಡ್ತಾರೆ. ಬಹಳ ಸಲ ಈ ನಿಯಮಗಳನ್ನ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡೋಕ್ಕಾಗಲ್ಲ. ಯಾವುದೇ ಸದಸ್ಯರು ಅಶಿಸ್ತಿನಿಂದ ವರ್ತಿಸಿದ್ರೆ ಅವ್ರನ್ನ ಅಮಾನತು ಮಾಡಬಹುದು. ಸಂವಿಧಾನದ ಹತ್ತನೇ ಶೆಡ್ಯೂಲ್ ಪ್ರಕಾರ ಪಕ್ಷಾಂತರ ಮಾಡಿದ್ರೆ ಡಿಸ್ಕ್ವಾಲಿಫೈ ಕೂಡ ಮಾಡಬಹುದು. ಮನಿ ಬಿಲ್ ಯಾವುದು, ನಾರ್ಮಲ್ ಬಿಲ್ ಯಾವುದು ಅಂತ ಡಿಸೈಡ್ ಮಾಡಬಹುದು. ಯಾಕಂದ್ರೆ ಮನಿ ಬಿಲ್ ಅಂತ ಹೋದಾಗ ಬರೀ Lok Sabha ಯಲ್ಲಿ ಪಾಸ್ ಆದ್ರೆ ಸಾಕು, Rajya Sabha ಯಲ್ಲಿ ಪಾಸ್ ಆಗಲೇಬೇಕು ಅನ್ನೋ ರೂಲ್ಸ್ ಇರೋದಿಲ್ಲ. ಹಾಗಾಗಿ ಸರ್ಕಾರಗಳು ಏನ್ ಮಾಡ್ತಾರೆ, Rajya Sabha ಯಲ್ಲಿ ಬಹುಮತ ಇಲ್ಲದಿದ್ದಾಗ ತುಂಬಾ ಕಾನೂನುಗಳನ್ನ ಮನಿ ಬಿಲ್ ರೂಪದಲ್ಲಿ ಪಾಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಮೋದಿ ಸರ್ಕಾರ ಕೂಡ ಅದೇ ಕೆಲಸವನ್ನ ಮಾಡ್ತಾ ಇತ್ತು. ಸುಮಾರು ಬಿಲ್ಗಳಲ್ಲಿ ಆ ರೀತಿನ ಮಾಡಿತ್ತು, ಇನ್ಕ್ಲೂಡಿಂಗ್ ಎಲೆಕ್ಟ್ರಲ್ ಬಾಂಡ್ ಅಂತ ವಿಚಾರಗಳು. ಆದ್ರೆ ಸ್ಪೀಕರ್ ಸಹಕಾರ ಕೋಆಪರೇಷನ್ ಇಲ್ಲದೆ ಅದನ್ನು ಮಾಡೋಕ್ಕಾಗಲ್ಲ. ಇನ್ನು ಸಂಸದೀಯ ಸಮಿತಿಗಳನ್ನ ರಚಿಸ್ತಾರೆ. ಅವಿಶ್ವಾಸ ನಿರ್ಣಯವೊಂದನ್ನು ಬಿಟ್ಟು ಇನ್ನೆಲ್ಲ ನಿರ್ಣಯಗಳು ಸ್ಪೀಕರ್ ಅನುಮತಿಯಿಂದ ಬರುತ್ತೆ. Lok Sabha Rajya Sabha ಜಂಟಿ ಅಧಿವೇಶನದಲ್ಲಿ Lok Sabha ಸಭಾಪತಿಯೇ ಸ್ಪೀಕರ್ ಆಗಿರ್ತಾರೆ. ಯಾವುದಾದ್ರೂ ಪ್ರಸ್ತಾವದ ಮೇಲೆ ಮತಗಳು ಈಕ್ವಲ್ ಆದಾಗ ಸ್ಪೀಕರ್ ವೋಟ್ ಹಾಕಿ ನಿರ್ಣಾಯಕ ಮತವನ್ನ, ಡಿಸೈಡಿಂಗ್ ವೋಟನ್ನ ಚಲಾಯಿಸೋಕೆ ಅವಕಾಶ ಇರುತ್ತೆ. ಹೀಗಾಗಿ ಸ್ಪೀಕರ್ ಹುದ್ದೆಗೆ ಸಾಕಷ್ಟು ಮಹತ್ವ ಇದೆ. ಓವರ್ವೆಲ್ಮಿಂಗ್ ಮೆಜಾರಿಟಿ, ಭರ್ಜರಿ ಬಹುಮತದ ಸರ್ಕಾರ ಇದ್ದಾಗ ಏನಿಲ್ಲ, ಸರ್ಕಾರ ಹೇಳ್ದಂಗೆ ನಡ್ಸ್ಕೊಂಡು ಹೋಗ್ತಾರೆ. ಮತ್ತೆ ಅಷ್ಟೊಂದು ಆಟ ಆಡೋಕ್ಕಲ್ಲಿ ಏನೂ ಅವಕಾಶ ಇರಲ್ಲ ಪ್ರತಿಪಕ್ಷಗಳಿಗೂ ಕೂಡ. ಆದರೆ ಬಹುಮತದ ಕೊರತೆ ಇದ್ದು ಈ ಮಿಶ್ರ ಸರ್ಕಾರ, ಒಂದೇ ಪಕ್ಷದ ಮೆಜಾರಿಟಿ ಇಲ್ಲದೆ ಇರೋ ಟೈಮ್ನಲ್ಲಿ ಬೇರೆ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರ ಮಾಡ್ಕೊಂಡು ಹೋದಾಗ ಅಥವಾ ತೆಳುವಾದ ಮೆಜಾರಿಟಿಯ ಸರ್ಕಾರ ಇದ್ದಾಗ ಅಲ್ಲಿ ಹಲವಾರು ರೀತಿಯ ಆಟಗಳಿಗೆ ಮೈದಾನ ಓಪನ್ ಆಗಿರುತ್ತೆ. ಬಹುಮತ, ಸಹಮತ, ವಿಶ್ವಾಸಮತ, ಶಾಸಕರ ಅನರ್ಹತೆ, ಇದೆಲ್ಲ ವಿಚಾರಗಳು ಮಹತ್ವ ಪಡ್ಕೊಳ್ಳುತ್ತೆ. ಅಂಥ ಟೈಮ್ನಲ್ಲಿ ಸ್ಪೀಕರ್ ಅತ್ಯಂತ ಪವರ್ಫುಲ್ ವ್ಯಕ್ತಿ ಆಗ್ತಾರೆ, ನಿರ್ಣಾಯಕ ರೋಲ್ ನಿಭಾಯಿಸ್ತಾರೆ. ಹಾಗಾಗಿನೇ ಈ ಸಲ ಸ್ಪೀಕರ್ ಹುದ್ದೆ ಬಗ್ಗೆ ಬಹಳ ಕ್ಯೂರಿಯಾಸಿಟಿ ಎಲ್ರಿಗೂ ಇದೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.